ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ವಿಶೇಷವಾದಂಥ ರೆಸಿಪಿ ನಿಮಗಂತ ಹೇಳಿ ತೊಗೊಂಡು ಬಂದೀವ್ರಿ. ಈ ಒಂದು ರೆಸಿಪಿ ನೀವು ಎಲ್ಲಿ ತಿಂದಿರೋ ಇಲ್ಲೋ ಗೊತ್ತಿಲ್ಲ ರೀ, ಆದ್ರೆ ನಾವಿವತ್ತು ತೋರಿಸಿದ ಮೇಲೆ ನೀವು 100% ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ಈ ಒಂದು ರೆಸಿಪಿ. ಇದರ ಹೆಸರು ಜರ್ದಾ ಅಂತ ಕರೀತಾರೆ. ಜರ್ದಾ ಯಾರಿಗೆ ಗೊತ್ತಿಲ್ಲೋ ಅವ್ರಿಗೆ ಹೇಳ್ತೇನೆ ರೀ. ಇದೊಂದು ಭಾಳ ಸ್ಪೆಷಲ್ ಆಗಿರುವಂತಹ, ಎಸ್ಪೆಷಲಿ ಮುಸ್ಲಿಮ್ಸ್ ಮದುವೆ ಅಥವಾ ರಿಲಿಜಿಯಸ್ ಫಂಕ್ಷನ್ಸ್ದಾಗ ಮಾಡುವಂತಹ ಒಂದು ಫೇಮಸ್ ಡಿಶ್ ರೀ. ಭಾಳ ರಿಚ್ನೆಸ್ಸಿಂದ ಕೂಡಿರ್ತೈತಿ ಮತ್ತು ಅಷ್ಟ ಟೇಸ್ಟಿನೂ ಇರ್ತೈತಿ ರೀ. ಇದನ್ನು ನಾವು ನಿಮ್ಗೆ ಎಸ್ಪೆಷಲಿ ನಿಮಗಂತ ಹೇಳಿನ ಪೂರ್ತಿಯಾಗಿ ಸರಳ ವಿಧಾನದಾಗ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾರದಿರಿ ಇವತ್ತಿನ ವಿಡಿಯೋದಾಗ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ತಟ್ನ ಸಬ್ಸ್ಕ್ರೈಬ್ ಮಾಡಿ. ನೀನು ಶುರು ಮಾಡೋಣ, ಭಾಳ ತಡ ಮಾಡೋದು ಬೇಡ. ಅಂದ್ರೆ ರೀ ಇಲ್ಲಿ ಮೊದಲಿಗೆ ಏನು ಮಾಡೋಣ, ನಾವು ಒಂದು 2 ಕಪ್ ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೇವೆ. 2 ಕಪ್ ಬಾಸ್ಮತಿ ಅಕ್ಕಿಯನ್ನು ಒಂದ್ಸಲ ಚೆನ್ನಾಗಿ ತೊಳೆದಾದ್ಮೇಲೆ ಅದಕ್ಕೆ ನೀರು ಹಾಕಿ ಸ್ವಲ್ಪ ನೆನೆಯಾಕ ಬಿಟ್ಟು ಬಿಡ್ನೂರಿ ಒಂದು 10-15 ನಿಮಿಷ ತನಕ. ಇನ್ನು ಈ ಕಡೆ ಇನ್ನೊಂದು ಪಾತ್ರೆದಾಗ ಸ್ವಲ್ಪ ನಾವು ನೀರನ್ನು ಹಾಕಿದೆವು, ಒಂದು 4 ಕಪ್ ತಿಳ್ಕೊರಿ. ಆ ನೀರನ್ನು ಹಾಕಿ ಕುದಿಯಾಕ ಇಡ್ರಿ, ಅಂದ್ರೆ ನೀರು ಬಿಸಿ ಮಾಡಕ್ಕೆ ಇಡ್ರಿ. ಆಮೇಲೆ ತದ್ರಾಗ ಒಂದು 2 ಪಲಾವ್ ಎಲೆ, ಒಂದು 5-6 ಲವಂಗ, ಆಮೇಲೆ ಇಲ್ಲಿ ಫುಡ್ ಕಲರ್. ಫುಡ್ ಕಲರ್ ಯಾಕೆ ಹಾಕತ್ತೀವಪ್ಪ ಅಂತಂದ್ರೆ ಅದನ್ನು ಹಂಗೆ ಮಾಡ್ತಾರೆ ರೀ. ಅದಕ್ಕೆ ನಿಮಗೆ ಕರೆಕ್ಟ್ ಹೆಂಗೆ ಮಾಡ್ತಾರೋ ಹಂಗೆ ತೋರ್ಸತ್ತಿದ್ದೀವಿ. ಅಕಸ್ಮಾತ್ ನೀವು ಫುಡ್ ಕಲರ್ ಅದು ಸ್ಕಿಪ್ ಮಾಡ್ರ ಅಂತ ಕೇಳ್ಬೋದು, ಆದ್ರೆ ಅದನ್ನು ಹಿಂಗೆ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದ್ರಾಗ ಒಂದು ಏಲಕ್ಕಿ, ಏಲಕ್ಕಿ ಆದ್ಮೇಲೆ ಆ ನೆನೆಸಿಟ್ಟಂತಹ ಅಕ್ಕಿ ಏನಿದ್ರಲ್ಲೇ ಆ ಬಾಸ್ಮತಿ ಅಕ್ಕಿ, ಆ ಅಕ್ಕಿಯನ್ನು ನಾವು ಇಲ್ಲಿ ತಂದು ಹಾಕಿ ಕರೆಕ್ಟಾಗಿ ಒಂದು ಸ್ವಲ್ಪ ಅಂದ್ರೆ ಒಂದು 70% ಅಷ್ಟೇ ಆ ಅಕ್ಕಿ ಕುದಿಬೇಕು ಅಷ್ಟೇ. ಪೂರ್ತಿ ಏನು ನಾವು ಪೂರ್ತಿ ಅನ್ನ ಮಾಡೋದಿಲ್ಲ, ಅದು ನೆನಪಿಡ್ಕೊರಿ. ಒಂದು 70% ಆಗುತ್ತಾನ ನಾವಿಲ್ಲಿ ಕುದಿಸೋಣ. ಅದಾದ್ಮೇಲೆ ಅದೇನು ಮಾಡ್ರಿ ಅಂತಂದ್ರೆ ಒಂದು ಚಾನಗಿಲೆ ಅಥವಾ ಒಂದು ಏನ್ರಿ ಸೋಸೋದಿರ್ತೈತ್ರಲ್ಲ ಸ್ಟ್ರೈನರ್ಲಿ, ಅದರಲ್ಲೇ ಈ ಅಕ್ಕಿ ಅಥವಾ ಅನ್ನ ಬಸಿಬೇಕಾಗತ್ತೆ. ಗೊತ್ತಾದ್ರಲ್ಲ, ಆ ನೀರು ಏನದಾವಲ್ಲ ಕಲರ್ ನೀರು ಅವನು ಚೆಲ್ಲಿಬಿಡು. ಮುಂದಕ್ಕೆ ಏನು ಮಾಡ್ರಿ, ಈ ಕಡೆ ಒಂದು ಇನ್ನೊಂದು ಬೇರೆ ಪಾತ್ರೆಯನ್ನು ತೊಗೊಂಡಿದ್ವಿ. ಅದ್ರಾಗ ಒಂದು 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಆಮೇಲೆ ಈ ಅಕ್ಕಿ ನಾವು ಬಸದೆ ತೊಗೊಂಡಿದ್ದೀವಿ ನೋಡ್ರಿ ಈಗ ಅದನ್ನು ಹಾಕೋಣ. ಇಲ್ಲಿ ನಾವು ನಿಮಗೆ ಈಸಿ ಆಗಲಿ ಅಂತೇಳಿ ಬೇರೆ ವಿಧಾನದಾಗ ತೋರ್ಸತ್ತೀವಿ. ಆ ಪಲಾವ್ ಎಲೆ ಇರ್ತಾವಲ್ಲ ಅವೆಲ್ಲ ತೆಗೆದು ಬಿಡ್ರಿ. ಈಗ ನೋಡಿ, ಒಂದು ಲೇಯರ್ ಅಂದ್ರೆ ಒಂದು ಕಡೆ ಅನ್ನ ಹಾಕಿದ್ರಿ, ಒಂದು ಲೇಯರ್ ಹಾಕಿದ ಮೇಲೆ ಅದ್ರಾಗ ಸಕ್ಕರೆಯನ್ನು ನಾವು ಸೇರ್ಸೋಣ. ಟೋಟಲ್ ನಾವಿಲ್ಲಿ 1 ಕಪ್ ಸಕ್ಕರೆಯನ್ನು 3 ಭಾಗ ಮಾಡ್ತೇವ್ರಿ, ಗೊತ್ತಾತ್ರಿ. ಈಗ ಒಂದು ಲೇಯರ ಅಕ್ಕಿ ಹಾಕಿದ್ರಿ ಅಂದ್ರೆ ಅನ್ನ ಹಾಕಿದ್ರಿ, ಆಮೇಲೆ ಸಕ್ಕರೆ, ಆಮೇಲೆ ಮತ್ತೆ ವಾಪಸ್ಸ ಈ ಒಂದು ಅನ್ನ ನಾವು ಹಾಕೋಣ, ಗೊತ್ತಾತ್ರಲ್ಲ. ಎರಡನೇ ಲೇಯರ್ದಾಗ ಮತ್ತೆ ಮ್ಯಾಲ ನಾವು ಮತ್ತೆ ಸಕ್ಕರೆಯನ್ನು ಸೇರ್ಸೋಣ, ಗೊತ್ತಾದ್ರಲ್ಲ. ಇದೊಂದು ಭಾಳ ಸ್ವೀಟ್ ಆಗಿರುವಂತಹ ಮಸ್ತಾಗಿರುವಂತಹ ರೆಸಿಪಿ. ನಿಮಗೆ ನಾವು ಈ ಶಿರಾದು ಮಾಡ್ತೀವಲ್ಲ ಅದಕ್ಕಿಂತ ಒಂದು ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನ್ಸತ್ರಿ ಇದನ್ನು ನೀವು ತಿನ್ನುವಾಗ. ಆಮೇಲೆ ನೆಕ್ಸ್ಟ್ ನೀವು ಇನ್ನೂ ಬೇಕಂತಂದ್ರೆ ಸಕ್ಕರೆಯನ್ನು ಜಾಸ್ತಿ ಹಾಕೋಬಹುದು ಬೇಕಂದ್ರೆ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ, ಎಲ್ಲ ಲೇಯರ್ ಕಂಪ್ಲೀಟ್, 3 ಲೇಯರ್ ಕಂಪ್ಲೀಟ್ ಆದ್ಮೇಲೆ ಮ್ಯಾಲೆ ಒಂದು 2 ಟೇಬಲ್ ಸ್ಪೂನ್ ನಾವು ತುಪ್ಪನ ಹಾಕ್ಬೇಕ್ರಿ, ಗೊತ್ತಾತ್ರಿ.
2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಅದ್ರ ಮ್ಯಾಲೆ ಒಂದು ಪ್ಲೇಟನ್ನು ನೀವು ಮುಚ್ಚ್ರಿ. ಪ್ಲೇಟ ಮುಚ್ಚಿದ ಮ್ಯಾಲ್ತ ತೆಳಗೊಂದು ತವಾ ಗ್ಯಾಸ್ ಸ್ಟಾರ್ಟ್ ಐತ್ರಿ, ಅಂದ್ರೆ ಚಾಲೂನ ಐತಿ ಗ್ಯಾಸ್. ಅದ್ರ ಮ್ಯಾಲ ಈ ಪಾತ್ರೆನ ಇಟ್ಬಿಟ್ಟು ಡೈರೆಕ್ಟ್ ಇಡೋ ಬದ್ಲಿ ಅದ್ರ ಮ್ಯಾಲೆ ಇಡ್ರಿ. ಆಮೇಲೆ ಒಂದು 5ರಿಂದ 10 ನಿಮಿಷ ಆದ್ಮೇಲೆ ನೀವು ನೋಡ್ಬೋದು ಸಕ್ಕರೆ ಕರಿಗೈತ್ರಿ, ಗೊತ್ತಾತ್ರಿ. ಒಳಗಿಂದ ಏನು ಸಕ್ಕರೆ ಹಾಕಿದ್ದೀವಲ್ಲ ಅದೆಲ್ಲ ಕರಗಿ ಆ ಅಕ್ಕಿ ಏನು 70% ಕುದ್ದಿರ್ತೈತ್ರಲ್ಲ ಅದ 100% ಭರ್ಭರಿಯಾಗಿ ಕುದ್ದು ಬರ್ತೈತಿ. ಆಮೇಲೆ ನೀವು ನೋಡ್ಬೋದು ಉದುರು ಉದುರಾಗಿ ಅಂದ್ರೆ ಬಿಡಿ ಬಿಡಿಯಾಗಿ ಎಷ್ಟು ಚಂದ ಕಾಣತೈತಿ ನೋಡಾಕಂತೇಳಿ, ಜ್ಯೂಸಿ ಜ್ಯೂಸಿಯಾಗಿನೂ ಕಾಣತೈತಿ ರೀ. ಆಮೇಲೆ ಇನ್ನೊಂದು ಸ್ವಲ್ಪ ಕುದ್ಸೋಣ, ಕೆಳಗೆ ಇನ್ನೊಂದು ಇಟ್ಟಿತ್ತರಲ್ಲ ಸ್ವಲ್ಪ ಜಲಿಸಿದಂಗೆ ಮಾಡಿ ಮತ್ತೆ ಅದನ್ನು ತವಾ ಮೇಲೆ ಇಟ್ಟ ಪ್ಲೇಟ್ ಮುಚ್ಚಿ ಬಿಡ್ನು, ಇನ್ನೊಂದು 5 ನಿಮಿಷ ಬಿಡ್ನು, ಗೊತ್ತಾದ್ರಿ. ಇನ್ನು ಈ ಕಡೆ ಇನ್ನೊಂದು ಪಾನ್ನಾಗ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ಅದ್ರೊಳಗೆ ಏನು ಮಾಡೋಣಪ್ಪ ಅಂತಂದ್ರೆ ಡ್ರೈ ಫ್ರೂಟ್ಸನ್ನು ನಾವು ಹಾಕಬೇಕಾಕೈತ್ರಿ. ಏನೇನು ತೊಗೊಂಡಿದ್ದೀವಿ ಡ್ರೈ ಫ್ರೂಟ್ಸ್ ಅಂತಂದ್ರೆ ಗೋಡಂಬಿ, ಬಾದಾಮ, ಹಂಗೆ ಈ ಕೊಬ್ಬರಿ, ಒಣ ಕೊಬ್ಬರಿ ಇರ್ತೈತಲ್ಲ ಅದನ್ನು ಹಿಂಗೆ ಉದ್ದುದಂಗೆ ಸಣ್ಣ ಹಿಂಗೆ ಕಟ್ ಮಾಡಿರಿ. ಅದ್ರೊಳಗೆ ಸ್ವಲ್ಪ ಕಿಶ್ಮಿಶ್ ಅಂದ್ರೆ ಒಣ ದ್ರಾಕ್ಷಿ ಅಥವಾ ಡ್ರೈ ಗ್ರೇಪ್ಸನ್ನು ಹಾಕಿ ನೀವು ಏನು ಮಾಡ್ಬೇಕ್ರಿ, ಸ್ವಲ್ಪ ಅದನ್ನು ತುಪ್ಪದಾಗ ಎಲ್ಲನೂ ಈ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೊಂಬರ್ಬೇಕು, ಗೊತ್ತಾತ್ರಲ್ಲ. ಇಷ್ಟ ಸಿಂಪಲಾಗಿ ಚಲೋ ತಂಗಿ ಅಂದ್ರೆ ಈ ಡ್ರೈ ಫ್ರೂಟ್ಸ್ ಇದ್ದು ಅಂತಂದ್ರೆ ಇನ್ನಷ್ಟು ರುಚಿ ಹೆಚ್ಚಾಗ್ತೈತೆ. ಅದು ಅದನ್ನು ತಂದ ಈ ರೈಸ್ ಒಳಗೆ ನೀವೆಲ್ಲ ಹಾಕಿ ಒಂದು ಪ್ಲೇಟಿಂದ ಕರೆಕ್ಟಾಗಿ ಮುಚ್ಚಿಬಿಟ್ರೆ ಅದನ್ನು ವಾಪಸ್. ಇಲ್ಲಿ ಬೇಕಂತಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಕವಾ ಹಾಕ್ತಾರೆ. ನಾವಿಲ್ಲಿ ಹಾಕಾತಿಲ್ಲ, ನೀವು ಬೇಕಂತಂದ್ರೆ ಇಲ್ಲಿ ಕವಾ ಅಥವಾ ಕೊಯ್ಯನ್ನ ಹಾಕಿ ಪ್ಲೇಟನ್ನು ಮುಚ್ಚಬೋದು, ಗೊತ್ತಾದ್ರಲ್ಲ. ಅದಾದ್ಮೇಲೆ ತೆಗಿರಿ ಏಕದಮ್ ಭಾಳ ಮಸ್ತಾಗಿರುವಂತಹ ಈ ಒಂದು ಜರ್ದಾ ರೆಸಿಪಿ ಈಸಿಯಾಗಿ ನಿಮಗೆ ತೋರಿಸಿದ್ವಿ. ನೋಡ್ಬೋದು ನೀವು ಎಷ್ಟು ಬಿಡಿ ಬಿಡಿಯಾಗಿ ಈ ಒಂದು ರೈಸ್ ಬಂದೈತಿ ಅಂತೇಳಿ. ಸಿಂಪಲ್ ಐತಿ, ಅಷ್ಟ ಸರಳ ಆಗಿರುವಂತಹ ಒಂದು ಮಸ್ತಾಗಿರುವಂತಹ ರೆಸಿಪಿ ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ತೋರಿಸಿದ್ವಿ. ಈ ಒಂದು ರೆಸಿಪಿ ನಿಮ್ಗೆ 100% ಇಷ್ಟ ಆಗ್ತೈತಿ. ನೋಡ್ಬೋದು ನೀವು ಆ ಅನ್ನ ಎಷ್ಟು ಬಿಡಿ ಬಿಡಿಯಾಗಿ ಬಂದೈತಿ, ಹಂಗೆ ಆ ತುಪ್ಪ ಹಾಕೋದ್ರಿಂದ ಎಷ್ಟು ಜ್ಯೂಸಿಯಾಗಿ ಬಂದಿರ್ತೈತಿ ಅಂಥೇಳಿ. ಇದನ್ನು ಸರ್ವ್ ಮಾಡಿರಿ. ಇದನ್ನು ನಿಮ್ಗೆ ಮೊದಲೇ ಹೇಳ್ದಂಗೆ ಪ್ರತಿ ಸಲ ಮಾಡ್ಕೊಳಕ್ಕಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಅದ್ರಾಗ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿರ್ತಾವಲ್ರಿ. ಅದಕ್ಕೆ ಇದು ಒಂದು ಈ ಸ್ಪೆಷಲ್ ಒಕೇಶನ್ಸ್ಗೆ ಅಂಥೇಳಿ ಫೇಮಸ್. ಮದ್ವೆ ಒಳಗೆ, ಆಮೇಲೆ ತ ಫಂಕ್ಷನ್ಸ್ ಒಳಗೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಮಾಡ್ತಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕ್ರಿ ಅಂತಂದ್ರೆ ಈ ಒಂದು ಏನು ಜರ್ದಾ ಅನ್ನ ಅಥವಾ ಜರ್ದಾ ರೆಸಿಪಿ ಐತಿರಲ್ಲ, ಅದು 4 ದಿನ ಇಟ್ಟರು ಕೆಡಂಗಿಲ್ಲ. ಆಮೇಲೆ ನೀವು ಆ ಪಾತ್ರೆ ನೋಡಿದ್ರಿ ತೆಳಗು ಏನೂ ಹತ್ಕೊಂಡಿರಂಗಿಲ್ಲ, ಅಷ್ಟು ಚಲೋ ತಂಗಿ ಬಂದಿರ್ತೈತಿ ರೀ. ಸಿಂಪಲ್ ಆಗಿದ್ರ ಮೇಲೆ ಏನು ಮಾಡ್ರಿ ಅಂತಂದ್ರೆ ಈ ಡ್ರೈ ಫ್ರೂಟ್ಸ್ ಇರ್ತಾವಲ್ಲ ಅದನ್ನು ಹಾಕಿ ಗಾರ್ನಿಷ್ ಮಾಡಿ ಕೊಟ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಎಲ್ಲರಿಗೂ ಒಂದೊಂದು ಕಪ್ ಒಳಗೆ ಹಾಕಿ ಕೊಟ್ರು ಇಟ್ಟು ಮಸ್ತ್ ಇಷ್ಟಪಡ್ತಾರಲ್ಲ. ಸಣ್ಣ ಹುಡುಗರಿಗಂತೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಆಗಿಬಿಡ್ತೈತೆ ರೀ. ಆಮೇಲೆ ನೀವು ಬರೀ ಡ್ರೈ ಫ್ರೂಟ್ಸ್ ಬದಲಿ ಇದ್ರ ಜೊತೆ ಟೂಟಿ ಫ್ರೂಟಿ ಮತ್ತು ಚೆರಿಯನ್ನು ಹಾಕಿದ್ರು ಈ ಒಂದು ಜರ್ದಾ ರೆಸಿಪಿಯ ಲುಕ್ಕ ಭಾಳ ಅಂದ್ರೆ ಭಾಳ ರಿಚ್ ಕಾಣ್ತೈತಿ ರೀ. ಹಂಗೆ ನೀವು ಇದ್ರೊಳಗೆ ಆರೆಂಜ್ ಅಥವಾ ಕೇಸರ್ ಕಲರ್ ಬದಲಿ ಲೆಮನ್ ಯೆಲ್ಲೋ ಕಲರ್ ಹಾಕಿದ್ರೂ ಅಷ್ಟ ಚಂದನೂ ಕಾಣ್ತತಿ. ಹಂಗೆ ಮತ್ತೇನ್ರಿ ಅಂತಂದ್ರೆ ಏಲಕ್ಕಿ ಪುಡಿ ಹಾಕೋರಿದ್ರೆ ಹಾಕ್ಬೋದು. ವಿಶೇಷವಾಗಿ ಮಾಡುವಂತಹ ಈ ಒಂದು ಜರ್ದಾ ರೆಸಿಪಿ ನಿಮ್ಗೆ ವಿಶೇಷದಿಂದಾಗ ನಾ ಮಾಡ್ರಿ, ಭಾಳಷ್ಟು ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಅವರು ನೋಡಲಿ, ಹಂಗೆ ಈ ರೆಸಿಪಿ ಟ್ರೈ ಮಾಡಲಿ ಅನ್ನೋದು ನಮ್ಮ ಆಶಯ. ಹಂಗೆ ಮರೆಯಕ್ಕೆ ಹೋಗ್ಬೇಡ್ರಿ, ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.